ಅವಗಣಿಕೆ.
ಉಗ್ರಾಣಿ ಮತ್ತ.
ಅಲ್ಲಿ ಅಧಿಕಾರಿ ಸಾಂಬಾರ್ ಸುಯೋಧನ. ಯಾದವ ಕೇಳು.
ಯಾದವಗ್ರಣಿ ಕೇಳು, ಸಂತತ ನಿಲಯದಿಂದೇಳು, ಸಂತತ ನಿಲಯದಿಂದೇಳು. ಆದರಿದಗ ಕೊರಮೋ ಬಾಲನು ಸುವಿನೋದದಿ ತಿಪ್ಪಣವೈರಿದ ಇಲ್ಲಿಗೆ.
ಬೋಳ್ರಾಮ್ ದೇವರಿಗೆ ನಮೋ ನಮಃ.
ನಿನ್ನ ಅಪ್ಪ ಬೋಳ್ರಾಮ.
ಅಲ್ಲ ಅಲ್ಲ, ಇದು ಬರುವಾಗ ಓಡ್ ಬಂದೇ ಇಲ್ವಾ?
ಹಾ.
ಶ್ವಾಸ ಶಬ್ದ ಎಲ್ಲ ಒಟ್ಟಿಗೆ ಬಂದು ಬಲರಾಮ ಹೋಗಿ ಬೋಳ್ರಾಮ ಆಯ್ತದು.
ಹಾ. ಬಲರಾಮ.
ಓ, ಯಾವ್ದೋ ಉಗ್ರಾಣಿಗಳೇ.
ಉಗ್ರಾಣಿ ಮತ್ತೊಬ್ಬ ನಾಲ್ಲ.
ನೀವು
ಯಾದವ ಕುಲಾಗ್ರಣಿ.
ಹೌದೊಡೆಯ, ನೀವೇ ಹೇಳಿದಲ್ವಾ ದ್ವಾರವನ್ನು ಕಾಯಬೇಕು ಅಂತ?
ಆ. ಏನು? ದ್ವಾರಕಾಯುಧಲ್ಲ, ಅಲ್ಲಿ ನಿಂತ್ಕೊಂಡು ಬರುವವರನ್ನು ಹೋಗುವವರನ್ನು ನೋಡ್ಬೇಕು ಅಂತ ಹೇಳಿದ್ದು.
ದ್ವಾರ ಕಾಯಿ ಜ್ವರ ಹೊತ್ಕೊಳ್ಳೋದು ಯಾರಾದ್ರು?
ಮತ್ತೆ?
ಅದಲ್ಲ, ಅಲ್ಲೇ ವಿಚಾರಣೆ ಮಾಡ್ಲಿತ್ತವ ನಾನು.
ಹಾ. ಆ.
ಹಾಗೆ ಇದ್ದಕ್ಕಿದ್ದಾಗ ನೋಡ್ತೇನೆ, ಇವತ್ತು ಜನ ಬಹಳ ಬರ್ತಾರೆ ಅಂತ ಲೆಕ್ಕ ಹಾಕಿದ್ದೆ.
ಹ್ಮ್. ಹಾ.
ಬಂದ್ರೆ ಅಡ್ಡಿಲ್ಲ, ಏನೇ ಇರಲಿ.
ಹಾ.
ಆ ಬಂದ್ರು.
ಹಾ. ಹ್ಮ್.
ಬಂದವರು ಯಾರು?
ಯಾರು?
ಒಬ್ಬರು ನಮ್ಮವರಲ್ಲ.
ಹಾ? ಬಂದವರು ಯಾರು?
ಎಲ್ಲ ಎಲ್ಲ ಪರದೇಶಿಗಳು.
ಹೌದೇನಾ?
ಹಾ.
ಪಾಪ, ಎಂತ ಆಯ್ತೇನ ಕೇಳ್ಬೇಕಿತ್ತು.
ನಮ್ಮ ಊರಿನವರಲ್ಲ ಅಂತ.
ಆ, ಇಲ್ಲಿಯವರಲ್ಲ, ಪರದೇಶದಿಂದ ಬಂದವರು.
ಅಲ್ಲ, ಕೇಳಿದೆ ಎಲ್ಲಿ ಅವರು ಅಂತ.
ಆ. ಆ.
ಹೇಳಿದ್ರು ಆಸ್ತಿನಾಸ್ತಿ ಅಂತೆ.
ಏನು? ಕಳ್ಕೊಂಡೆ ಉಳಿಸ್ಕೊಂಡ್ಯಾ?
ಹಾಕೋದ ತೊಂದ್ರೆ ಎಲ್ಲ ಆಗುದಿಲ್ಲ ನನಗೆ.
ಆ?
ತೊಂದರೆ ಮಾಡ್ಕೊಳ್ಳೋ ಬಹುಶಃ ಅಲ್ಲ ನಾನು.
ನಿನ್ನ ಮಟ್ಟಿಗೆ ಆ ವಿಶ್ವಾಸ ಉಂಟಾ? ಎಷ್ಟನ್ನು ಉಳಿಸಬೇಕು ಅಷ್ಟನ್ನು ವ್ಯವಸ್ಥಿತವಾಗಿ ಉಳಿಸಿದ್ದೆ.
ಅಲ್ಲಿಂದ ಅಲ್ಲಿಗೆ ಏನ್ ಸಮಸ್ಯೆ?
ಏನು ಆಗಬಾರದು ಎನ್ನುವುದು ನಮ್ಮ ಉದ್ದೇಶ.
ಆ ಯಾರು ಕೈ ಬಿಡುವುದಿಲ್ಲ, ವಿಶ್ವಾಸ ಉಂಟು ನನಗೆ.
ಅಲ್ವಾ?
ಹಾ, ಹಾಗೆ ನನ್ನನ್ನು ಕಾಪಾಡೋದಲ್ಲ, ಅವ್ರು ಬಂದದ್ದು ಆಸ್ತಿನಾಸ್ತಿ.
ಆ, ಯಾವ್ದಾ? ಆ, ಹಸ್ತಿನಾವತಿ,
ಹಾ, ಅದೇ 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 ಕರಿಪುರ, ಗಜ್ಪುರ ಹಾಗೆ ಹೇಳ್ತಾರೆ.
ಕರಿಪುರ, ಗಜಪುರ. ಆ.
ಅಲ್ಲಿ ಅಧಿಕಾರಿ ಸಾಂಬಾರ್ ಸುಯೋಧನ.
ಆ. ಯಾವಾಗಿಂದ ಪ್ರಾರಂಭ ಮಾಡ್ದವ?
ಅದಲ್ಲ, ಅವ
ಸಾಮ್ರಾಟ್ ಸುಯೋಧನ.
ಅವನೇ ಬಂದದ್ದು.
ಆ.
ಅವ ಮಾತ್ರ ಬಂದಲ್ಲ, ಅವನ ತಮ್ಮ ಉಸ್ವಾಸಣ್ ಸೆಣಸ
ಮತ್ತೆ? ಹಾ. ಎಷ್ಟು ಸೆಣಸು? ಯಾವ್ದ?
ಉಸ್ವಾಸ
ದುಶ್ಯಾಸನ.
ಅವನ ತಮ್ಮ.
ಹಾ.
ಆಮೇಲೆ ಅವನ ಹೆಂಡತಿ ಬಾಣಂತಿ.
ಹಾ. ನಿಂಗೆ ಪುರ್ಸತ್ತು ಉಂಟ ನಿನಗೆ?
ಎಂತಕ್ಕೆ?
ಅಲ್ಲ, ಬ್ಯಾಡ್ದೋಗದೆಲ್ಲ ಹೇಳ್ಬೇಡ.
ಹೌದು, ಕೌರವನ ಹೆಂಡತಿ ಬಾಣಂತಿ ಮರ್ರ, ನೀವು ಮೊನ್ನೆ ಹೋಗಿ ಬಂದ್ರಲ್ಲ.
ಅವನ ಹೆಂಡತಿ ಬಾಳಂತಿ. ಯಾಕೋ ಮುಚ್ಚಿದ್ರೆ ಹಾಕಿ ಬಿಡ್ತೇನೆ.
ಎಂತಕ್ಕೆ?
ಕೌರವನ ಮಡದಿ ಭಾನುಮತಿ.
ಹಾ, ಭಾನುಪ್ರಿಯ.
ಭಾನುಪ್ರಿಯ ಅಲ್ಲ, ಭಾನುಮತಿ.
ಹಾ, ಭಾನುಮತಿ.
ಹಾ.
ಹಾ, ಅಷ್ಟೇ ಅಲ್ಲ, ಅವನ ಮಿತ್ರ ಕ್ಯಾಕರ್ಣ.
ಹಾ. ಯಾಕರ್ಣವ?
ಅಲ್ಲ, ಕ್ಯಾಕ ಹಾ, ಕಲಿಕರ್ಣ.
ಕಲಿಕರ್ಣ. ಆ.
ಆಮೇಲೆ ಅವನ ಬಾವ ಸೈಂಗೋಲ,
ಯಾವುದು?
ಅವನ ತಂಗಿ ಗಂಡ ಸೈಂಗೋಲ.
ಯಾರ ಅವ ಸೈಂಧವರು?
ಅಲ್ಲ, ಅವನ್ ಭಾವ ಮಾರ ಅವ ಇದ್ದಲ್ಲ.
ಜಯದ್ರಥ.
ಅದೇ ಸೈ ಸೈ ಆ, ಹೌದು, ಹೌದು, ಹೌದು.
ಸೈಂಧವ. ಸಂಬಂಧ ಹೇಳಿ.
ಅದೇ ಅದೇ ಅದೇ, ಅಷ್ಟು ಜನ ಇದ್ದಾರೆ.
ಹ ಹ
ಅಷ್ಟು ಮಾತ್ರ ಅಲ್ಲ, ಆಚಾರ್ಯರ ಹಿಂಡೆ ಉಂಟು.
ಯಾರ್ಯಾರು ಬಂದ್ರ?
ಸ್ವಲ್ಪ ಜನ ಅಲ್ಲ, ಭಯಂಕರ ಜನ ಬಂದರು.
ಹೌದೇನ?
ಹೌದು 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 ಹೌದು.
ಯಾರ್ಯಾರು?
ಒಂದು ಭೀಷ್ಮಾಚಾರ್ಯರು ಮತ್ತು ಕುಪ್ಪಯ್ಯಾಚಾರ್ಯರು.
ಭೀಷ್ಮಾಚಾರ್ಯ, ಅಪ್ಪಯ್ಯಲ್ಲ, ಅವನ ಅಪ್ಪಯ್ಯ ಕೃಪಾಚಾರ್ಯರು, ಕೂತ್ಕೂತ್ನ
ಅಲ್ಲ, ಕುತು ಕುತು ವರ್ಮ, ಕುತು ಕುತು ವರ್ಮ.
ಕೃತವರ್ಮ, ಎರಡು ದೊಡ್ಡ ದೋಣಿ ಅಂತ ಅವ್ರದ್ದು.
ಆಮೇಲೆ ದ್ರೋಣಾಚಾರ್ಯರು. ಅದಲ್ಲ ಅವ್ರು
ದ್ರೋಣಾಚಾರ್ಯ.
ಶಾಪ ತಪ್ಪಿ ಸರೈ ತಪ್ಪಿ ಹೇಳ್ತಾರಲ್ಲ ಅವರು.
ಯಾವ ತಗ ಬರ್ತೇನ್ರು?
ಶಾಪ ತಪ್ಪಿ ಸರೈ ತಪ್ಪಿ ದ್ರೋಣಾಚಾರ್ಯ.
ಅದಲ್ವಾ ಶಾಪಾದಪಿ ಶರಾದಪಿ.
ಯಾವ್ದಾ?
ನೀ ಹೇಳ್ದಲ್ಲ, ಶರಾದಪಿ. ಹ.
ಅದಾ?
ಹ್ಮ್ ಹೇಳ್ತಾ ಆಮೇಲೆ.
ಅದು ಅದು ಅವ್ರೆ ಅವ್ರೆ.
ಹ
ಆಮೇಲೆ ಅವ್ರ ಮಗ ಔಸತ್ ಮಾಡಿ.
ಹ ಅಪ್ಪ ಸಾಯಲೇ ಇಲ್ಲ.
ಅಲ್ಲಲ್ಲ, ಔಸತ್ ಮಾಡಿ.
ಅಶ್ವತ್ಥಾಮಾಚಾರ್ಯ.
ಆಮೇಲೆ ರಾಘವಾಚಾರ್ಯ,
ಹ
ಸುಜನಾಚಾರ್ಯರ, ಸುನೀಲಾಚಾರ್ಯರ, ಕಾರ್ತಿಕಾಚಾರ್ಯರ.
ಅಯ್ಯ ಅಯ್ಯ, ಹ ರವಿಯಾಚಾರ್ಯ ಹೇಳ.
ಏ, ಅವ ಆಚಾರ್ಯ ಆಗುದಿಲ್ಲ, ಅವ ಭಯಂಕರ ಇದ್ದವ.
ಉಳಿದವರೆಲ್ಲ ಆ ಸಾಲಿಗೆ ಸೇರ್ಬೋದು, ನೀ ಸೇರುವುದಿಲ್ಲ ನೋಡು.
ನಿಮ್ಗೆ ವಿಷಯ ಗೊತ್ತಲ್ಲ, ಅವ್ರ ಒಟ್ಟಿಗೆ ಇವರೆಲ್ಲ ಸೇರಿ ಮೇಲೆ ಆಚಾರ್ಯ ಆದ್ರಲ್ಲ ಪುರ.
ಇಲ್ಲ, ಹೌದೇನೋ?
ಹೌದೌದು, ಹಾಗೆ ಅವರೆಲ್ಲ ಬಂದಿದ್ದಾರೆ.
ಹ ಆ ಆ ಏನಂತೆ?
ಯಾಕೆ ಬಂದ್ರು, ಏನ್ ಬಂದ್ರು ಅಂತ ಕೇಳಿದೆ. ಅವರು ಸುಮ್ಮನೆ ಬರಲಿಲ್ಲ, ಅವರು ತಪ್ಪನೆ ಹಿಡ್ಕೊಂಡು ಬಂದಿದ್ದಾರೆ.
ಹಾ, ಹೊಲಿಲಿಕ್ಕೆ ಒಂದ್ ನಾಲ್ಕು ಚೀಲ ಕೊಡ್ಬೇಕಿತ್ತು. ಹಾ, ತಿಪ್ಪಣ.
ಅದಲ್ಲ, ಈ ಮದುವೆಯ. ಹೌದೌದು, ಯಾಕೆ ಏನು ಕೇಳಿದೆ.
ಹಾ ಹಾ, ಏನಂತೆ?
ಆಗ ಅವ್ರು ಹೇಳಿದ್ರು, ನೀವು ನಿಮ್ಮ ಮಗಳ ಕನಕಂಗಿಯನ್ನ,
ದೊಡ್ಡಂಗಿಲ್ವಾಗಿತ್ತ
ನಿಮ್ಮ ಮಗಳ ಕನಕಂಗಿ ಕೌರವರ ಮಗನಂತ ಅವಲಕ್ಷಣೆ ಕೊಟ್ಟ,
ಕನಕಾಂಗಿಯನ್ನ ಅವಲಕ್ಷಣ ನೀನು ಕೌರವನ ಮಗನಾದಂತ ಲಕ್ಷಣ.
ಅವನಿಗೆ ಕೊಟ್ಟು ಆ ಮದುವೆ ಅಂತೆ ನೀವು ನಿಶ್ಚಯಿಸಿದ್ರಂತೆ.
ಆ ಹೌದು.
ಅದಕ್ಕೆ ಎರಡು ಮೂತ್ರ ಇಟ್ಟಿದ್ರಂತೆ.
ಥೂ ನಿನ್ನ ಎಂತದು?
ಎರಡು ಮೂತ್ರ,
ಎರಡು ಮುಹೂರ್ತ.
ಒಂದು ಶೆಟ್ಟಿ ಕೊಟ್ಟು ಮದುವೆ ಮಾಡುವುದಾ?
ಮತ್ತೊಬ್ಬ ದೇವಾಡಿಗಂ ಕೊಟ್ಟು ಮದುವೆ ಮಾಡುತ್ತೆ.
ಬೇಡ, ಭಟ್ರಿ ಕೊಡುವ ಹೆಣ್ಮಕ್ಳಿದಲ್ಲ.
ಏ ಎಂತ ಹೇಳುದ?
ಅದೆಲ್ಲ ಮೂತ್ರ ಮಾರಾರು.
ಹ. ಎರಡು ಮುಹೂರ್ತ, ಒಂದು ಷಷ್ಠಿಗೆ, ತಪ್ಪಿದ್ರೆ ದಶಮಿಗೆ.
ಹಾ, ಒಂದು, ಹಾ, ಅದೇ ಎರಡು ಮುಹೂರ್ತ ಇಟ್ಟಿದ್ರಂತೆ.
ಆ
ಇವತ್ತು ಯಾಕೆ ಬಂದ್ರಿ ಕೇಳಿದೆ ನಾನು.
ಈ ದಿನ ಷಷ್ಠಿಯಲ್ಲಿ, ಈ ದಿನ ಷಷ್ಠಿಯಲ್ಲಿ ಲಗ್ನವ ಸಾಧಿಸಲೆಂದು ಖ್ಯಾತಿಯ ರತಿ ಸಂಭ್ರಮ ತೊಡಿದಿರುಗಳಲೈ ನಮ್ಮಲೈ ತಡೆಯದೆ ತವಕಗಳು ಈ ದಿನ ಷಷ್ಠಿಯಲ್ಲಿ.
ನೋಡಿಯ, ಇವತ್ತು ಯಾಕೆ ಬಂದ್ರಿ ಕೇಳಿದಾಗ ಹೇಳಿದ್ರು, ಇವತ್ತೇ ಷಷ್ಠಿ ಮುಹೂರ್ತ, ಹಾಗಾಗಿ ಬಂದಿದ್ದೇವೆ, ಮದುವೆ ಮಾಡಿಕೊಡ್ಬೇಕು ಅಂತ ಹೇಳಿದ್ರು.
ಏನು ಏನಂತೆ? ಷಷ್ಠಿ ಮುಹೂರ್ತ. ಆ ಹ ಎಲ್ಲಿ?
ಅವ್ರು ಎಲ್ಲಿದ್ದಾರೆ? ಎಲ್ಲ ಪುರ ಬಾವಿ ಒಳಗಿದ್ದಾರೆ.
ಪಾಪ ನೀರಲ್ಲಿ ಮುಳುಗೋದ್ರನ?
ಅಲ್ಲ, ಪುರ
ಪುರ ಬಾಹೆ.
ನೀವು ಬರ್ಬೇಕಂತೆ, ಅವ್ರು ಮನಸ್ಬೇಕಂತೆ.
ನೀ ಚಾಪೆ ಕೊಟ್ಟು ಬಾ.
ಯಾವ ಬಂದಾಗೆ ಬಂದವ್ರನ್ನೆಲ್ಲ
ಮನಸ್ಬೇಕಲ್ಲ ಅವ್ರು ಬಂದು ಮನ್ನಿಸಬೇಕಂತೆ, ಮಾನಿಸಬೇಕಂತೆ.
ಹಾಗೆ ಹೇಳಿದ್ದಾರೆ.
ಹೌದೇನು?
ಹೌದಪ್ಪ.